ಆಗುಂಬೆಯಲ್ಲಿ ಕಾಳಿಂಗ ಸರ್ಪ ಸಂಶೋಧನೆ ಮಾಡ್ತೀವಿ ಅಂತ ಹೇಳಿ ಎರಡು ಸಂಸ್ಥೆಗಳು, ಒಂದು ಆಗುಂಬೆ ಮಳೆಕಾಡು ಸಂಶೋಧನಾ ಕೇಂದ್ರ ಅಂತ, Agumbe rain forest research station ಅಂತ, ಇನ್ನೊಂದು ಕಾಳಿಂಗ ಮನೆ ಅಥವಾ Kalinga centre for rain forest ecology ಅಂತ. ಈ ಎರಡು ಸಂಸ್ಥೆಗಳು ತುಂಬ ಅಕ್ರಮ ಚಟುವಟಿಕೆಗಳನ್ನು ಮಾಡ್ತಾ ಇದ್ದಾವೆ. ಮೊದಲನೇದಾಗಿ ಅವರು ಎರಡೂ ಕೂಡ ಅಗ್ರಿಕಲ್ಚರ್ ಲ್ಯಾಂಡಲ್ಲಿ ಅವರ ಒಂದು ಸೆಂಟರ್ಗಳು ಇದ್ದಾವೆ. ಆದರೆ ಅವರಲ್ಲಿ ರಿಸರ್ಚ್ ಹೆಸರಲ್ಲಿ ರೆಸಾರ್ಟನ್ನು ನಡೆಸ್ತಾ ಇದ್ದಾರೆ, ಕಮರ್ಷಿಯಲ್ ಆ್ಯಕ್ಟಿವಿಟೀಸ್ಗಳನ್ನು ನಡೆಸ್ತಾ ಇದ್ದಾರೆ. ವೀಕೆಂಡಲ್ಲಿ ಜನರನ್ನು ಉಳಿಸ್ತಾರೆ, ಅವರನ್ನು ಅಕ್ರಮವಾಗಿ ಸೋಮೇಶ್ವರ ವೈಲ್ಡ್ ಲೈಫ್ ಸ್ಯಾಂಚುರಿ ಒಳಗೆ ಕರ್ಕೊಂಡು ಹೋಗ್ತಾರೆ, ಫೋಟೋ ಶೂಟು ವಿಡಿಯೋ ಶೂಟ್ ಮಾಡ್ತಾರೆ, ಕಾಳಿಂಗ ಸರ್ಪಗಳನ್ನು ಅಕ್ರಮವಾಗಿ ಹಿಡ್ಕೊಂಬರ್ತಾರೆ, ಫೋಟೋ ವಿಡಿಯೋ ಶೂಟ್ ಮಾಡ್ತಾರೆ, ವರ್ಷ ಪೂರ್ತಿ ಫಿಲ್ಮ್ ಮಾಡ್ತಾರೆ. ಈ ಎಲ್ಲ ಕುರಿತು ನಾವು ಕಳೆದ ಒಂದು 75 ದಿನಗಳಿಂದ ಕಂಟಿನ್ಯೂಸ್ ಆಗಿ ಕ್ಯಾಂಪೇನನ್ನು ಮಾಡಿದ್ವು. ಅರಣ್ಯ ಮಂತ್ರಿಗಳಿಗೆ ಕೂಡ ದೂರನ್ನು ಕೊಟ್ಟಿದ್ವು. ಇವತ್ತು ಶಿವಮೊಗ್ಗ ಜಿಲ್ಲಾಧಿಕಾರಿಗಳಿಗೆ ಎಲ್ಲ ಪೂರಕ ದಾಖಲೆಗಳು, ವಿಡಿಯೋಗಳು, ಫೋಟೋಗಳು ಇವುಗಳ ಸಮೇತ ದೂರನ್ನು ಕೊಟ್ಟಿದ್ದೀವಿ. ತೀರ್ಥಹಳ್ಳಿ ACF ಅವರಿಗೆ ಕೂಡ ವಿಡಿಯೋಗಳನ್ನು, ಫೋಟೋಗಳನ್ನು ಪೆನ್ಡ್ರೈವಲ್ಲಿ ಹಾಕಿ ಹಾಗೆ ಸಾವಿರಾರು ಪುಟದ ದಾಖಲೆಗಳನ್ನು ಇವತ್ತು ಕೊಟ್ಟಿದ್ದೀವಿ. ಇವ್ರ ಮೇಲೆ ಕಠಿಣ ಕಾನೂನು ಕ್ರಮವನ್ನು ತಗೊಳ್ಬೇಕು ಅಂತ, ಜೊತೆಗೆ ಈ ರೀತಿಯ ಚಟುವಟಿಕೆಗಳು ಮರುಕಳಿಸಬಾರ್ದು ಅಂತ. ಅದು ಸಂರಕ್ಷಣೆ ಹೆಸರಲ್ಲಿ, ಸಂಶೋಧನೆ ಹೆಸರಲ್ಲಿ ಹಿಂಸೆ ಮಾಡ್ತಾ, ಅದನ್ನು ಎಕ್ಸ್ಪ್ಲಾಯ್ಟ್ ಮಾಡ್ತಾ, ಅದನ್ನು ಒಂದು ರೀತಿ ಅವರ ವಾಣಿಜ್ಯಿಕ ಲಾಭಗಳಿಗಾಗಿ ಬಳಸ್ಕೊಳ್ಳೋದಕ್ಕೆ ನಮ್ಮದು ಸಂಪೂರ್ಣ ವಿರೋಧ ಇದೆ. ಈ ರೀತಿ ಚಟುವಟಿಕೆಗಳು ಯಾವುದೇ ಕಾರಣಕ್ಕೂ ಆಗಬಾರ್ದು. ನಿಜವಾಗಿ ರಿಸರ್ಚ್ ಮಾಡ್ತಿರೋರಿಗೆ ಕೂಡ ಕೆಟ್ಟ ಹೆಸರು ತರ್ತಾ ಇದೆ. ಇವತ್ತಿಗೆ ಈಶ್ವರ್ ಖಂಡ್ರೆ ಅವರು ತನಿಖೆಗೆ ಆದೇಶ ಮಾಡಿ 76 ದಿನಗಳಾಯಿತು. ಆದರೆ ಇವತ್ತಿಗೂ ಯಾವುದೇ ಒಂದು ಕ್ರಮ ಆಗಿಲ್ಲ. ಇವರು ಅಜಯ್ ಗಿರಿ ಅವ್ರ ಮೇಲಾಗಿರ್ಬೋದು, ಪ್ರದೀಪ್ ಹೆಗಡೆ ಮೇಲಾಗಿರ್ಬೋದು, ಹಾಗೆ ಗೌರಿಶಂಕರ್ ಅವ್ರ ಮೇಲಾಗಿರ್ಬೋದು ಸರ್ಕಾರ ಕ್ರಮ ತಗೊಳ್ಬೇಕು. ಒಟ್ಟಾರೆ ನಮ್ಮ ಮಲೆನಾಡಲ್ಲೆಲ್ಲ ಒಂದು ರೀತಿ ಜನಾಭಿಪ್ರಾಯ ರೂಪುಗೊಳ್ತಾ ಇದೆ. ಬರಹಗಾರರಾಗಿರ್ಬೋದು, ಜನಪರ ಒಂದು ಜೀವಪರ ಕಾಳಜಿ ಇರುವಂಥವ್ರು, ಸೂಕ್ಷ್ಮವಾಗಿ ಮಲೆನಾಡು ಬಗ್ಗೆ ಯೋಚನೆ ಮಾಡ್ತಿರೋರು ಎಲ್ಲರೂ ತುಂಬ ವಿರೋಧಿಸ್ತಾ ಇದ್ದಾರೆ. ಏನಕ್ಕೆ ಅಂತ ಹೇಳಿದ್ರೆ, ಈ ಸಂಶೋಧಕರು ದೊಡ್ಡ ದೊಡ್ಡ ಸುಳ್ಳುಗಳನ್ನು ಸಂಶೋಧನೆ ಹೆಸರಲ್ಲಿ ಹೇಳ್ತಾ ಇದ್ದಾರೆ. ಮಲೆನಾಡಲ್ಲಿ ಕಾಳಿಂಗ ಸರ್ಪನ್ ಕೊಲ್ತಾರೆ ಅಂತ ಹೇಳಿ ಸಂಶೋಧನಾ ವರದಿಲಿ ಬರೆದಿದ್ದಾರೆ. ಸುಮಾರು 83.8% ಟೈಮಲ್ಲಿ ಜನ ಕಾಳಿಂಗ ಕೊಲ್ಲೋದನ್ನು ಬಯಸಿದ್ರು ಅಂತ ಹೇಳಿ ಸಂಶೋಧನೆಲ್ಲ ಸುಳ್ಳು ಪ್ರಬಂಧಗಳನ್ನೆಲ್ಲ ಬರಿತಾ ಇದ್ದಾರೆ. ಒಂದು ರೀತಿ ಮಲೆನಾಡಿಗರ ಮೇಲೆ ಯಾರೋ ಹಣ ಮಾಡಲಿಕ್ಕಾಗಿ ಹೇರಿರುವಂಥ ಒಂದು ಆರೋಪ. ಸಂಶೋಧನೆ ಸಂರಕ್ಷಣೆ ಹೆಸರಲ್ಲಿ ಈ ರೀತಿ ಸುಳ್ಳು ಹೇಳೋದು, ಅಕ್ರಮ ಚಟುವಟಿಕೆಗಳು ಇದೆಲ್ಲ ಆಗಬಾರ್ದು. ಇದೆಲ್ಲದ್ರ ಮೇಲೆ ಸೂಕ್ತ ತನಿಖೆ ಆಗಬೇಕು ಮತ್ತು ಈ ಕೂಡಲೇ ಇವರೆಲ್ಲರ ಮೇಲೆ ಕ್ರಮ ತಗೊಳ್ಬೇಕು ಅಂತ ಹೇಳಿ ನಾವು ಆಗ್ರಹಿಸ್ತೀವಿ.